ನೋಡಿ, ನಮ್ಮ ವಿಷ್ಣು ಅಪ್ಪಾಜಿ ಅಂತ್ಯ ಸಂಸ್ಕಾರ ಆಗಿದ್ದ ಜಾಗ ಇದು. ಅಂತ್ಯ ಸಂಸ್ಕಾರ ಆಗಿದ್ದ ಜಾಗ 14 ವರ್ಷ ಆಯ್ತು ಇವತ್ತಿಗೆ, ಇನ್ನೂ ಸಮಸ್ಯೆ ಬಗೆಹರಿದಿಲ್ಲ. ಈ ವಿಷಯವಾಗಿ ನಾವು ಏನು ಅಭಿಮಾನ್ ಸ್ಟುಡಿಯೋ ಮಾಲೀಕರ ಮೇಲೆ ನಮ್ಗೆ ಅಪಾರವಾದ ಗೌರವವಿದೆ. ಅವರು ಅವತ್ತು 2017ರಲ್ಲಿ ತುಂಬ ಪ್ರೀತಿಯಿಂದ 10 ಕುಂಟೆ ದಾನವಾಗಿ ಬರ್ಕೊಡ್ತೀವಿ ರಾಜುಗೌಡ್ರೆ ಅಂತ ಹೇಳಿದಾಗ DC V Shankar ಅವ್ರ ಹತ್ರ ನಾನು ಮಾತಾಡಿ, ಯಾಕೆಂದರೆ 2009ರಿಂದ 16ರವರೆಗೂ ಸಮಸ್ಯೆ ಬಗೆಹರಿದಿಲ್ಲ. ಇವ್ರು ತಪ್ಪು ಮಾಡಿದ್ರೆ ಅವರು, ಅವ್ರು ತಪ್ಪು ಮಾಡಿದ್ರೆ ಇವರು, ಸರ್ಕಾರ ಎಲ್ಲ ಡಿಸೈಡ್ ಆಗಿತ್ತು. 2 ಎಕರೆ ತಗೊಳ್ಳೋಕ್ಕೆ 2.75 ಎಕರೆ ಸರ್ವೆ ಮಾಡಿದ್ದಕ್ಕೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಸ್ಟೇ ತಂದರು. ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವತ್ತು ನಾನು ಕಾಲಾಕಲ್ಲ, ನನಗೂ 6 ವರ್ಷ ಸಾಕಾಗಿದೆ ಅಂತ ಮೈಸೂರಿಗೆ ಹೋದರು. 2016ರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಲ್ಲಿ ಜಾಗ ಕೊಡ್ತಾರೆ. HD ಕೋಟೆ ಹಾಲ್ಗೂರು ಗ್ರಾಮ 5 ಎಕರೆ ಜಾಗ ಕೊಡ್ತಾರೆ. ಅದು 5 ವರ್ಷ ಹೈಕೋರ್ಟ್ಗೆ ಹೋಗುತ್ತೆ. ಅಲ್ಲೂ ನಾವು ಉಪವಾಸ ಸತ್ಯಾಗ್ರಹ ಮಾಡಿ ಹೋರಾಟ ಮಾಡಿ ಎಲ್ಲ ಮಾಡಿದ್ವಿ. ಕ್ರಮೇಣ 2029 ಜನವರಿ 29ಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಎಸ್.ಆರ್. ಬೊಮ್ಮಾಯಿ ಅವರು ಉದ್ಘಾಟನೆ ಮಾಡ್ತಾರೆ, ಲೋಕಾರ್ಪಣೆ ಮಾಡ್ತಾರೆ. 2016 ಜಾಗ ಕೊಟ್ಟು ಅದು 6 ವರ್ಷ ಆಗಿ ಆಯಿತು. ಇದೇನಿದು 2016 ಮೈಸೂರು ಸರ್ಕಾರದಿಂದ ಮಾಡೋ ಸ್ಮಾರಕ, ಸ್ಥಳಾಂತರ ಅಲ್ಲ, ಸರ್ಕಾರದಿಂದ ಮಾಡೋ ಒಂದು ಸ್ಮಾರಕ. ಒಂದು ಗೌರವಾನ್ವಿತ ವ್ಯಕ್ತಿಗೆ ಏನು ಒಬ್ಬ ಮೇರು ನಟರಿಗೆ ಜಾಗ ಸಮಸ್ಯೆ ಆದಾಗ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಲ್ಲಿ ಜಾಗ ಕೊಡ್ತಾರೆ. 5 ವರ್ಷ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವರ ಒಪ್ಪಿಗೆ ಮೇರೆಗೆ ಅಲ್ಲಿ ಜಾಗ ಕೊಡ್ತಾರೆ. ಅದು ಒಂದು ಕಡೆ ಆಯಿತು. ಈ ಅಂತ್ಯ ಸಂಸ್ಕಾರ ಆಗಿದ್ದ ಜಾಗ ಸಮಸ್ಯೆ ಯಾರ ಬಗ್ಗೆ ನಾವೇ ಬಗೆಹರಿಸ್ಕೋಬೇಕು ಅಭಿಮಾನಿಗಳು. ಯಾವ ದೊಡ್ಡ ದೊಡ್ಡ ನಟರುಗಳು ಬಂದಿಲ್ಲ, ಅಪ್ಪಾಜಿ ಜೊತೆ ಇದ್ದವ್ರು ಬಂದಿಲ್ಲ, ಲಾಸ್ಟ್ಗೆ ಮನೆಯವರು ಬಂದಿಲ್ಲ ನಮ್ಮ ಸಹಕಾರಕ್ಕೆ. ನಾನೊಬ್ಬ ಅಭಿಮಾನಿಯಾಗಿ ಅಭಿಮಾನ್ ಸ್ಟುಡಿಯೋ ಮಾಲೀಕರನ್ನ ಅವ್ರ ಕಾಲಿಗೆ ಬಿದ್ದಿದ್ದೇನೆ, ಅವ್ರ ಕೈ ಕಟ್ಟಿದ್ದೇನೆ. ಯಾಕೆಂದ್ರೆ ಸರ್ಕಾರದ ಮತ್ತೆ ಅವರ ನಡುವೆ ತಿಕ್ಕಾಟ ತುಂಬಾ ಇತ್ತು. ಜಾಗ ಸಮಸ್ಯೆ ಮಾಧ್ಯಮದವರೇ ನಿಮ್ಗೆ ಗೊತ್ತಿದೆ, ಇದು ತುಂಬಾ ಸಮಸ್ಯೆ ಇತ್ತು. DC ಇವ್ರ ಹತ್ರ ಮಾತಾಡ್ಕೊಂಡು, ಅಭಿಮಾನ್ ಸ್ಟುಡಿಯೋ ಮಾಲೀಕರಾದ ಗಣೇಶ್ ಕಾರ್ತಿಕ್ ಅವ್ರ ಹತ್ರ ಮಾತಾಡ್ಕೊಂಡು ನಾನು DC ಅವ್ರ ಹತ್ರ ಹೋಗ್ತೀನಿ, ಶ್ರೀ ಶಂಕರ್ ಅವ್ರ ಹತ್ರ. ಅವ್ರು ಇಲ್ಲಪ್ಪ, ಅವ್ರು ಆಗೋದಿಲ್ವಲ್ಲಪ್ಪ, ನಾವೇನು ಮಾಡಲಿ, ಮೈಸೂರಲ್ಲಿ ಸರ್ಕಾರ ಮಾಡ್ತಾರೆ, ಇಲ್ಲ ನಾನು ಅವ್ರ ಕಾಲಿಗೆ ಬೀಳ್ತೀನಿ, ಇದೆಲ್ಲ ಮಾಡಬೇಡಿ ಗೌಡ್ರೆ ನೀವು, ಏನಾಗಬೇಕು ಸರ್, ಅವ್ರು ದಾನವಾಗಿ ಕೊಡ್ತೀನಿ ಅಂತ ಹೇಳಿದ್ದಾರೆ, ಏನು ಅವ್ರ ಸಮಸ್ಯೆ ಬಗೆಹರಿಸಿ. ಅವರು ಮೇರು ಕಲಾವಿದರು ಬಾಲಣ್ಣವರು, ಅವ್ರಿಗೂ ಒಂದು ಸಹಕಾರ ಕೊಟ್ಟು ಒಂದು ಮೀಟಿಂಗ್ ಕರೆದು ಒಂದು ಸಮಸ್ಯೆ ಬಗೆಹರಿಸಿ ಅಂತ ಅವ್ರನ್ನ ಕಾಡಿ ಕಾಡಿ ಬೇರ್ಕೊಳ್ತೀನಿ. ಲಾಸ್ಟ್ಗೆ ಕೊನೆಗೆ ಒಂದು 5-6 ಸಾರಿ ಮೀಟಿಂಗ್ ಆಗುತ್ತೆ.
ಜಿಲ್ಲಾಧಿಕಾರಿನಲ್ಲಿ ಮೀಟಿಂಗ್ ಆಗಿ ಲಾಸ್ಟ್ ಏನಾಗುತ್ತೆ, ಅಭಿಮಾನ್ ಸ್ಟುಡಿಯೋ ಮಾಲೀಕರು ಕಂದಾಯ ಭವನ ಏನಿದೆ ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ನಮ್ಮ ವಿಷ್ಣುಜಿಯವರ ದತ್ತುಪುತ್ರವರು ಭಾಗವಹಿಸಿರ್ತಾರೆ, ನಮ್ಮ ವಿಷ್ಣು ಸೇನಾ ಸಂಘಟನಾ ಪದಾಧಿಕಾರಿಗಳು ಭಾಗವಹಿಸಿರ್ತಾರೆ, ವಿಷ್ಣುವರ್ಧನ ಪ್ರತಿಷ್ಠಾನದವರು, ಕಂದಾಯ ಇಲಾಖೆದವರು, ಜಿಲ್ಲಾಧಿಕಾರಿ, ತಹಸೀಲ್ದಾರ್ ಸಮ್ಮುಖದಲ್ಲಿ ಅಭಿಮಾನ್ ಸ್ಟುಡಿಯೋ ಮಾಲೀಕರು 10 ಕುಂಟೆ ಜಾಗವನ್ನು ಬರೆದುಕೊಡ್ತಾರೆ, ಎಲ್ಲ ಒಪ್ಕೊಂತಾರೆ. ಯಾವಾಗ? 2017 ಡಿಸೆಂಬರ್ 5ನೇ ತಾರೀಕು 10 ದಿವಸಗಳಾದಮೇಲೆ DC V Shankar, tahsildar Manjappa ಈ ಸ್ಥಳಕ್ಕೆ ಬಂದು ಸರ್ವೆ ಮಾಡಿ ಲೆಕ್ಕ ಹಾಕಿ ಸನ್ಮಾನ್ಯ ಅಭಿಮಾನ್ ಸ್ಟುಡಿಯೋ ಮಾಲೀಕರಾದ ಕಾರ್ತಿಕ್ ಅವರು ಇರ್ತಾರೆ, ಅವ್ರ ಸಮ್ಮುಖದಲ್ಲಿ ಅಳತೆ ಮಾಡಿ 10 ಕುಂಟೆ ದಾನವಾಗಿ ಎಲ್ಲ ಅಳತೆ ಮಾಡ್ಕೊಂಡು ಹೋಗ್ತಾರೆ. ಇವರು ಬಂದಿದ್ರು, DC ಅಧಿಕಾರಿ ಬಂದಿದ್ರು, ಎಲ್ಲ ಒಂದು ಮಟ್ಟಕ್ಕೆ ಎಲ್ಲ ಒಂದು ಯಶಸ್ವಿಯಾಗಿ ಆಯಿತು, ಎಲ್ಲ ಆಗಿತ್ತು. ಸರ್ವೆ ಮಾಡಿದ್ರಷ್ಟೇ. ಆಗ ಬೇರೆ ಒಂದು ಸರ್ಕಾರ ಬರುತ್ತೆ, ಕುಮಾರಸ್ವಾಮಿ ಅವ್ರಿಗೆ ಅವ್ರಿಗೂ ಮನವಿ ಕೊಡ್ತೀನಿ ನಾನು. ಅವರು ಒಂದೆರಡು ಮನವಿ ಕೊಟ್ಟಾಗ ಏನು ಸರ್ವೆ ಮಾಡಿದ್ರು ಆ ದಾಖಲೆಯನ್ನು ಬಿಡುಗಡೆ ಮಾಡ್ತಾರೆ. ಅಲ್ಲಿಗೆ ಕೆಲಸ ಅಷ್ಟಕ್ಕೆ ಸ್ಟಾಪ್ ಆಗಿರುತ್ತೆ. ಯಾರು ಇದ್ರ ಬಗ್ಗೆ ಗಮನ ಕೊಡಲ್ಲ. ಯಾಕೆಂದರೆ ಸ್ಮಾರಕನೂ ಅಲ್ಲಿ ನಿರ್ಮಾಣ ಆಗಿಲ್ಲ, ಲೋಕಾರ್ಪಣೆ ಆಗಿಲ್ಲ, ಇದು ಹೆಂಗೆ ಮಾಡ್ಕೊಡ್ತಾರೆ? ಇದೇ ಶ್ರೀಮತಿ ಭಾರತಿ ವಿಷ್ಣುವರ್ಧನ್, ನಿಮ್ಮ ಸರ್ಕಾರಗಳು 2009ರಿಂದ 2016ರವರೆಗೂ ಅಭಿಮಾನ್ ಸ್ಟುಡಿಯೋದಲ್ಲೂ ನೀವು ಕೆಲಸ ಸ್ಮಾರಕ ಮಾಡಲಿಲ್ಲ, ಅಲ್ಲಿ ಜಾಗ ಕೊಟ್ರಿ 16ರಲ್ಲಿ, ಇನ್ನೂ ಅಲ್ಲೂ ಅದು ಹೈಕೋರ್ಟ್ಗೆ ಹೋಗಿದೆ. ನಾನು ಏನು ಮಾಡಬೇಕು? ಅಭಿಮಾನಿಗಳು ಬರ್ತಾರೆ, ಅವ್ರ ಅಭಿಮಾನ ನಾನು ಅವ್ರು ತಡೆಯಲ್ಲ. ಫಸ್ಟ್ ನಿಮ್ಮ ಸರ್ಕಾರದಿಂದ ಲೋಕಾರ್ಪಣೆ ಮಾಡಿ ಇದನ್ನ ಮಾಡ್ಕೊಡಿ ಅಂತ ಹೇಳ್ತಾರೆ DC V ಶಂಕರ್ಗೆ. DC V Shankar ನನಗೆ ಕರೆಸ್ಕೊಂಡು, ನೋಡಪ್ಪ ಇಷ್ಟೆಲ್ಲ ಕೆಲಸ ಆಗಿದೆ, ರೆಕಾರ್ಡ್ ಆಗಿದೆ, 10 ಕುಂಟೆ ನಿಮ್ಮ ಅಭಿಮಾನಿಗಳಿಗೆ ಯಾವುದೇ ಸಮಸ್ಯೆ ಇಲ್ಲ, ರೆಕಾರ್ಡ್ ಆಗಿದೆ, ಬರ್ಕೊಟ್ಟಿದ್ದಾರೆ, ನಾವು DC ಬಂದಿದ್ದೀವಿ, ಸರ್ವೆ ಮಾಡಿದ್ವಿ, ಎಲ್ಲ ಸಮಸ್ಯೆ ಇಲ್ಲ, ನೀವೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಿಧಾನಕ್ಕಾಗುತ್ತೆ, ನೀವು ಆರಾಮಾಗಿರಿ ಅಂತ ಒಂದು ಭರವಸೆ ಕೊಡ್ತಾರೆ DC V Shankar. ಅವತ್ತಿಂದ ಇವತ್ತಿನವರೆಗೂ ನಾನು ಅವ್ರಿಗೆ ಭರವಸೆ ಕೊಟ್ಟರು ನಾನು ಸುಮ್ಮನಿರಲಿಲ್ಲ. 2017ರಲ್ಲಿ ಸಿದ್ದರಾಮಯ್ಯನವರು, 2018ರಲ್ಲಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು, 2019-20ರಲ್ಲಿ ಯಡಿಯೂರಪ್ಪನವರು, 2021-22ರಲ್ಲಿ ಬೊಮ್ಮಾಯಿ ಅವರು, ಈಗ 2023 ಎರಡು ಸಾರಿ ಬೊಮ್ಮಾಯಿ ಸಿದ್ದರಾಮಯ್ಯವ್ರ ಮನವಿ ಕೊಟ್ಟಿದ್ದೀನಿ. ಏನು 10 ಕುಂಟೆ ಜಾಗನ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಕರೆದು ಸಮ್ಮುಖದಲ್ಲಿ ಆದೇಶ ಮಾಡಿ, ನೀವು ವಿಷ್ಣುವರ್ಧನ ಪ್ರತಿಷ್ಠಾನಕ್ಕೆ ವಹಿಸ್ಕೊಳ್ಳಿ, ಇಲ್ಲ ಅಂದ್ರೆ ಅಭಿಮಾನ್ ಸ್ಟುಡಿಯೋ ಸುಪರ್ದಿಗೆ ವಹಿಸಿ. ನಮ್ಗೆ ಅಭಿಮಾನಿಗಳಿಗೆ ಏನ್ ಬೇಕು ನೋಡಿ, ಈ ತರ ಪುಣ್ಯ ಸ್ಮರಣೆ ಒಂದು ಕಾರ್ಯಕ್ರಮ ಸೆಪ್ಟೆಂಬರ್ 18 ಒಂದು ಕಾರ್ಯಕ್ರಮ ಮಾಡೋಕ್ಕೆ ನಮ್ಗೆ ಅವಕಾಶ ಮಾಡಿಕೊಡಿ. ನಾವು ಅಷ್ಟೇ ಕೇಳ್ತಾ ಇರೋದು. ಯಾರನ್ನ? ಸರ್ಕಾರನ. ಸರ್ಕಾರ ಇಲ್ಲಿಗೆ ಒಂದು ಅಭಿಮಾನ್ ಸ್ಟುಡಿಯೋ ಮಾಲೀಕರು ಮೇರು ನಟ ಬಾಲಣ್ಣ ಅವರ ಒಂದು ಕುಟುಂಬನ ಇಲ್ಲಿವರೆಗೂ 5 ಜನ ಮುಖ್ಯಮಂತ್ರಿ, 7 ಜನ DC ಕರೆದಿದ್ದೀನಿ. DC ಒಂದು ಸಭೆ ಬಂದಿದ್ದು ಬಿಟ್ಟರೆ ವಿ ಶಂಕರ್ ಸಭೆ ಬಂದಿದ್ರೆ ಮಾಲೀಕರು ಅವತ್ತು ಇಲ್ಲಿವರೆಗೂ ಬಂದಿಲ್ಲ. ಯಾವುದೇ ಮುಖ್ಯಮಂತ್ರಿಗಳು ಅವ್ರಿಗೆ ಗೌರವ ಕೊಟ್ಟು, ಅಭಿಮಾನ್ ಸ್ಟುಡಿಯೋ ಮಾಲೀಕರನ್ನ ಒಂದು ಗೌರವ ಕೊಟ್ಟು ಒಂದು ಸಭೆಗೆ ಆಹ್ವಾನ ಮಾಡಿ, ನೀವು ಕಲಾವಿದರು, ಹಿರಿಯಣ್ಣ ಬಾಲಣ್ಣ ಯಾರು 65ರಲ್ಲಿ ಒಂದು ಸ್ಥಾಪನೆ ಮಾಡಿ ಒಬ್ಬ ಮೇರು ಕಲಾವಿದರು ಅವ್ರು ಸ್ಥಾಪನೆ ಮಾಡಿದ್ದು ಇದು ಸ್ಟುಡಿಯೋ. ಇದು ಮೊಟ್ಟ ಮೊದಲ ಏಕೈಕ ವ್ಯಕ್ತಿ ಅವರು. ಅವ್ರನ್ನ ಕರೆದಿ, ಅವ್ರ ಕುಟುಂಬ ಕರೆದಿ, ಏನೋ ಸ್ಮಾರಕ ಇಲ್ಲ ಆಗಿಲ್ಲ ಆಯ್ತು, ಇದು ಸಮಸ್ಯೆ ಅಭಿಮಾನಿಗಳು ಬರ್ಸ್ಕೊಡಿ, ಅದೇನು ಇದು ಮಾಡ್ಬಿಟ್ಟು ಒಂದು ತೀರ್ಮಾನ ಮಾಡಿದ್ರೆ ಆಗಲ್ವಾ? ಯಾವುದೇ ಮುಖ್ಯಮಂತ್ರಿಗಳು ಇಲ್ಲಿವರೆಗೂ ಜವಾಬ್ದಾರಿ ತಗೊಂಡಿಲ್ಲ. ನಾನು ಎಲ್ಲ ಮುಖ್ಯಮಂತ್ರಿ ಡಿಸಿಗಳು ಮನವಿ ಕೊಟ್ಟಿದ್ದೀನಿ. ಇವತ್ತು ನಾನು ಹೈಕೋರ್ಟ್ಗೆ ಹೋಗಿದ್ದೆ 2023 ಜನವರಿನಲ್ಲಿ. ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ ಬೇಜಾರಾಗಿ ಅವರು ಯಾವುದೋ ಕಾರಣಾಂತರಗಳಿಂದ ನಾವು ಬರ್ಕೊಟ್ಟಿಲ್ಲ ಅಂತ ಹೇಳ್ತಾರೆ ಕೋರ್ಟಲ್ಲಿ. ಅವ್ರ ಪಾಪ ಏನೋ ಪ್ರಾಬ್ಲಮ್ ಆಗಿದೆ, ತುಂಬ ತೊಂದರೆಗಳಾಗಿದೆ, ನಾನೆಲ್ಲ ಬಹಿರಂಗವಾಗಿ ಹೇಳ್ಕೊಳ್ಳಲ್ಲ, ಅವ್ರ ಕಾರಣ ಆಗಿದೆ. ಆಮೇಲೆ ನಾನು ಕೋರ್ಟ್ಗೆ ಹೋದೆ ದಾಖಲೆಗಳಿಕೊಂಡು. Court August 21, 2023 judgment copy ಕೊಡುತ್ತೆ. ಏನು ಒಂದು ಸತತ 8 ವರ್ಷಗಳ DC V Shankar case ಹಾಕಿರ್ತಾರೆ, ಅದು ಒಂದು 7 ವರ್ಷಗಳ ಕೇಸ್ ನಡೀತಾ ಇರ್ತದೆ. ಅಂತಿಮ ತೀರ್ಪು ಕೊಡ್ತಾರೆ. ಏನ್ ತೀರ್ಪು? ಸರ್ಕಾರದಿಂದ 5.5 ಎಕರೆ ಜಾಗ ಕೊಟ್ಟು ಸ್ಮಾರಕ ನಿರ್ಮಾಣ ಮಾಡಿದೆ. ಹಾಗಾಗಿ ಸರ್ಕಾರ ಅಭಿಮಾನ್ ಸ್ಟುಡಿಯೋ ಮಾಲೀಕರ ಹತ್ರ ಏನು 2 ಎಕರೆ ತಗೊಂಡಿದ್ರು ಅದನ್ನ ವಾಪಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಕೇಸ್ನ ನಾವು ಕ್ಲೋಸ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಕ್ಲೋಸ್ ಮಾಡ್ತಾರೆ. ನಮ್ದು 10 ಗುಂಟೆ ನಮ್ಮ ವಕೀಲರು ಏನ್ ಮಾಡ್ತಾರೆ ನೋಡಿ, ಹಿಂಗೆ ಅವ್ರು ಬರ್ಕೊಟ್ಟಿದ್ದಾರೆ ಸರ್ಕಾರಕ್ಕೆ, ಸರ್ಕಾರ ಸರ್ವೆ ಮಾಡಿದೆ, ಇಷ್ಟೆಲ್ಲ ಆಗಿದೆ, ನಮಗೆ ನ್ಯಾಯ ಒದಗಿಸ್ಕೊಡಿ. ಇಲ್ಲ, ಇದು ನಾವು ಈ ಕೇಸ್ಗೂ ನಾವು ತೀರ್ಪು ಕೊಡೋಕೆ ಬರಲ್ಲ, ನಾವು ಕೇಸ್ನೇ ಕ್ಲೋಸ್ ಮಾಡ್ತಾ ಇದ್ದೀವಿ. ನೀವೇನಿದ್ರು ಸರ್ಕಾರ ಮುಖ್ಯಮಂತ್ರಿಗಳಿಗೆ ಮತ್ತು ಏನು ಸಂಬಂಧಪಟ್ಟ ಇಲಾಖೆಗೆ ನೀವು ನಿಮ್ಮ ಅಳಿಲನ್ನು ತೋರಿಸ್ಕೊಂಡು ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂತ ನಮಗೆ 10 ಗುಂಟೆಯನ್ನು ಉಲ್ಲೇಖ ಮಾಡಿ ಆದೇಶ ಹೊರಡಿಸುತ್ತೆ. ಅಲ್ಲಿಗೆ ಅಭಿಮಾನ್ ಸ್ಟುಡಿಯೋ ಕೇಸ್ ಮುಗೀತು. ನಾನೇನು ಮಾಡಿದೆ, ಅದಾದಮೇಲೆ ಸತತ 2 ತಿಂಗಳಿಂದ ಮುಖ್ಯಮಂತ್ರಿಯವರಿಗೆ 2 ಸಾರಿ, DCMಗೆ 1 ಸಾರಿ, ಕಂದಾಯ ಇಲಾಖೆ ಕಾಟೇರ ಅವರಿಗೆ, ಕವಿತಾ ರಾಣಿ ಅವರಿಗೆ, ವಿಷ್ಣುವರ್ಧನ ಪ್ರತಿಷ್ಠಾನ ಸದಸ್ಯ ಕಾರ್ಯದರ್ಶಿಗಳು ವಿಜಯಾನಂದ್ ಅವರಿಗೆ, ಜಿಲ್ಲಾಧಿಕಾರಿ ದಯಾನಂದ್ ಅವರಿಗೆ, ತಹಸೀಲ್ದಾರ್ ಶ್ರೀನಿವಾಸ್ ಅವರಿಗೆ, ವಿಭಾಗಾಧಿಕಾರಿಗಳು, Kannada ಸಂಸ್ಕೃತಿ ಇಲಾಖೆ ಎಲ್ರಿಗೂ ಮನವಿ ಕೊಟ್ಟಿದ್ದೀನಿ. ಆದರೆ ನಮಗೆ ನಾನು ಅವ್ರು ಎರಡೇ ನಾನು ಕೇಳಿದ್ದ ಆದೇಶನ ಅವ್ರಿಗೆ ಸರ್ಕಾರಕ್ಕೆ ನಮಗೆ 10 ಗುಂಟೆನಲ್ಲಿ ಪೂಜೆ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ. ಒಂದು 10 ಗುಂಟೆ ಬಗ್ಗೆ ಅಭಿಮಾನ್ ಸ್ಟುಡಿಯೋ ಮಾಲೀಕರನ್ನು ಕರೆದಿ ಒಂದು ಆದೇಶ ಮಾಡಿ. 2 ಬೇಡಿಕೆಗೆ ಒಂದು ಬೇಡಿಕೆಗೆ ಪೂಜೆ ಮಾಡೋಕ್ಕೆ ನಮಗೆ ಜಿಲ್ಲಾಧಿಕಾರಿಗಳು ಅವಕಾಶ ಮಾಡಿಕೊಟ್ರು. ಪೂಜೆ ಮಾಡ್ತಾ ಇದೀವಿ ಸರ್. ಇಷ್ಟು ನೋಡಿ, ಇಷ್ಟು ಸ್ಟೋರಿ, ಇದು ಸತತ 7 ವರ್ಷಗಳ ಸ್ಟೋರಿ. ಇವತ್ತು ನೋಡಿ, ಇವರು ನಮ್ಮ ವಿಷ್ಣುಜಿಯವರ ದತ್ತುಪುತ್ರ ಅವರಿಗೆ ಅಗ್ನಿಸ್ಪರ್ಶ ಮಾಡಿದ್ದು ಸುಮಾರು 35 ವರ್ಷ ಇದ್ರು. ಅವ್ರ ತಾಯಿಯವ್ರಿಗೂ ಅಗ್ನಿಸ್ಪರ್ಶ ಮಾಡಿದ್ರು. ನಾನು ಎಲ್ಲಿ ಪೂಜೆ ಮಾಡ್ಕೊಂಡ್ ಬಂದಿದ್ದೀನಿ, ನಾನು ಅವ್ರ ಕೈಯಲ್ಲೇ ಮೊದಲೇ ಪೂಜೆ ಮಾಡಿಸೋದು. ನಾವು ಇರೋದು ಇಷ್ಟು ಸಮಸ್ಯೆ ಇದೆ. ಇವತ್ತೇನು ನಮ್ಮ ಗೌರವಾನ್ವಿತ ನಮ್ಮ ರಮೇಶ್ ಅವರು ಬಂದಿದ್ದಾರೆ, ಬಿ ವೈ ರಮೇಶ್, ನಮ್ಮ ಬಿಳೆಕಳ್ಳಿ. ಇವತ್ತು ಅವರು ಒಂದು ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಟ್ರಸ್ಟ್ಗೆ ಗೌರವಯುತವಾಗಿ ನಮಗೆ ಏನು ಇವತ್ತು ನಾವು ಕೋರ್ಟ್ಗೆ ಹೋಗಿದ್ದೀವಿ, ಎಲ್ಲದಕ್ಕೂ ಸಹಕಾರ ಮಾಡ್ತಾ ಇದ್ದಾರೆ, ಎಲ್ಲದಕ್ಕೂ ಸಹಕಾರ ಮಾಡ್ತಾ ಇದ್ದಾರೆ. ಈ ಹೂವಿನ ಅಲಂಕಾರನೂ ಎಲ್ಲ ಅವರೇ ಮಾಡಿಸಿದ್ದು. ಇವತ್ತು ಹಿಂಗೆ ಕೆಲವರೆಲ್ಲ ನಮಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಒಂದು 5-6 ಜನ ರಾಜ್ಯಾದ್ಯಂತ ಒಂದು 5 ಜನ ಲೀಡರ್ಗಳು ನಮ್ಮ ಕೆಲಸಕ್ಕೆ ಸಹಕಾರ ಮಾಡ್ತಾ ಇದ್ದಾರೆ. ಇವತ್ತು ಪೂಜೆ ಮಾಡುತ್ತೀವಿ. ಬಂದ ಮೇಡಮ್, ಮೇಡಮ್ ಬಿಡಿಸಿ ಮೇಡಮ್. ಆಯ್ತು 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 ಸರ್, ಆಯ್ತು ಆಯ್ತು.
ಮೇಡಮ್ ಬಂದ್ರಾ?
ಅಷ್ಟೇ, ಬನ್ನಿ.
ನಮಸ್ತೆ ಮೇಡಮ್.
ಸ್ವಲ್ಪ ಮೀಡಿಯಾದವರು ಅವ್ರು ಬರ್ತಾರೆ.
ಶ್ರೀವಂತನಿಗೆ.
ಜೈ ಸಿಂಹ ವಿಷ್ಣು ಸರ್ಗೆ. ಜೈ ಜನನಾಯಕನಿಗೆ. ಅಭಿನಯ ಬರ್ಗ ಡಾಕ್ಟರ್ ವಿಷ್ಣು ಸರ್ಗೆ.
ಚಿನ್ನದಂತ ಮಗ ವಿಷ್ಣುವರ್ಧನ್ಗೆ, ಉದಯವಂತನಿಗೆ.
ಮೈಸೂರು ರತ್ನನಿಗೆ. Karnataka ದ ಯಜಮಾನನಿಗೆ.
ಆಪ್ತ ಮಿತ್ರನಿಗೆ, ಯಜಮಾನನಿಗೆ,
ಬಳ್ಳಾರಿ ನಾಗನಿಗೆ.
ಸಾಹಸ ಸಿಂಹನಿಗೆ, ಡಾಕ್ಟರ್ ವಿಷ್ಣುವರ್ಧನ್ಗೆ.
ಸಿಂಹಾದಿ ಸಿಂಹ ವಿಷ್ಣು ಮಹಾರಾಜ್ಗೆ, ಜಮೀನ್ದಾರ ಬೆಟ್ಟಪ್ಪ ಅವ್ರಿಗೆ, ಕದಂಬ ವಿಷ್ಣುವರ್ಧನ್ಗೆ.
ಯಾರು ಕೂಗ್ತಾ ಇಲ್ಲ, ಊಟ ಮಾಡಿಲ್ಲಪ್ಪ ಯಾರು.
ಯಾರು ನಾಶ ಮಾಡಲ್ಲ ಬೇಗನೆ.
ಇವ್ರು ಬಿಡಲ್ಲ, ಆಗಲ್ಲ.
ತಿರುಪತಿ ತಿಮ್ಮಪ್ಪ ವಿಷ್ಣು ಮಹಾರಾಜ್ಗೆ, ಶಬರಿಮಲೆ ಸ್ವಾಮಿ ಅಪ್ಪ ವಿಷ್ಣು ಮಹಾರಾಜ್ಗೆ.
ರಾಹುಲ್.
ಕೋಟಿ ಕೋಟಿ ಹೃದಯ ಅಭಿಮಾನ ವಿಷ್ಣು ವಿಷ್ಣು ಮಹಾರಾಜ್ಗೆ.
ಒಳ್ಳಿಸ್ಬೇಕು ಒಂದ್ ಸ್ವಲ್ಪ.
ನಾಷ್ಟ ಮಾಡಿ ಅಂತಕ್ಕಂಥ ಯಾರಿಗೂ ನಾಷ್ಟ ಮಾಡಿದ್ರೆ ಕ್ಲೀನ್ ಆಗಿ ನಾಷ್ಟ ಮಾಡಿ ಯಾರು. ಸಾಹಸ ಸಿಂಹ ವಿಷ್ಣುವರ್ಧನ್ಗೆ.
ವಿಷ್ಣು ನಾಗನಿಗೆ, ಕೋಟಿಗೊಬ್ಬನಿಗೆ, ರುದ್ರ ನಾಗನಿಗೆ.
ಆಯ್ತು ಸರ್, ಆಯ್ತು, ಬನ್ನಿ ರೋಹನ್ ಚಂದ್ರ, ಕರ್ಪೂರ ಕೊಡಿ.
ಐದು ಜನ ನಾವು ಇಂಪಾರ್ಟೆಂಟ್ ಬೇಗ ಬೇಗ ಬನ್ನಿ, ಎಲ್ಲರೂ ಬನ್ನಿ, ಬನ್ನಿ.
ಕೋಟಿಗೊಬ್ಬ ವಿಷ್ಣುವರ್ಧನ್ಗೆ, ಸಿಂಹಗೆ ಸಿಂಹಗೆ, ಅಪ್ಪಾಜಿಗೆ, ಯಜಮಾನಗೆ, ಸೂರ್ಯವಂಶಗೆ.
ಹಂಗೆ ಹಂಗೆ ಬನ್ನಿ, ಹಂಗೆ ಬನ್ನಿ, ಹಿಂದೆ ಬನ್ನಿ.
ಬನ್ರಣ್ಣ.
ಮೀಡಿಯಾ ಹಿಂದೆ ಬನ್ನಿ, ಮೀಡಿಯಾ ಹಿಂದೆ ಬನ್ನಿ.
ಅಣ್ಣ ಕೃಷ್ಣಣ್ಣ, ಅನಂತಮೂರ್ತಿ.
ಜೀವನ ಜ್ಯೋತಿ ವಿಷ್ಣು ಮಹಾರಾಜ್ ಕೆ, ಮಹಾಪುರುಷ ವಿಷ್ಣು ಮಹಾರಾಜ್ ಕೆ, ಚಾಣಕ್ಯ ವಿಷ್ಣು ಮಹಾರಾಜ್ ಕೆ, ವೀರಾದ ವೀರ ವಿಷ್ಣು ಮಹಾರಾಜ್ ಕೆ, ಆಪ್ತಮಿತ್ರ ವಿಷ್ಣು ಮಹಾರಾಜ್ ಕೆ, ಆಪ್ತ ರಕ್ಷಕ ವಿಷ್ಣು ಮಹಾರಾಜ್ ಕೆ, ಜನನಾಯಕ ವಿಷ್ಣು ಮಹಾರಾಜ್ ಕೆ.